ರೋಸ್ ಮೆಮೋರಿಯಲ್ ಶಾಲೆಯ 16ನೇ ವಾರ್ಷಿಕೋತ್ಸವ ಆಚರಣೆ. ಬೀದರ್ ಪ್ರಸಾದ್ ಎಜುಕೇಶನ್ ಚಾರಿಟೇಬಲ್ ಟ್ರಸ್ಟ್ ಸಹಯೋಗದಲ್ಲಿ ಹಮ್ಮಿಕೊಂಡ ರೋಸ್ ಮೆಮೋರಿಯಲ್ ಶಾಲೆಯ 16ನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಮಾಡಿದರು. ನಗರದ ಪಕ್ಕಲ್ವಾಡ ಶಾಲೆಯ ಆವರಣದಲ್ಲಿ ಆಯೋಜಿಸಿದ ಕಾರ್ಯಕ್ರಮ ಉನ್ನತ ರೀತಿಯಲ್ಲಿ ನಡೆಯಿತು. ನಟನೆ ಪ್ರದರ್ಶನ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡಿದರು. ಪುಟಾಣಿ ಮಕ್ಕಳ ನಟನೆಯನ್ನು ನೋಡಿದ ಅತಿಥಿಗಳು ಹಾಗೂ ಪೋಷಕರು ಸಂಭ್ರಮಪಟ್ಟರು. ಜನರು ತಮ್ಮ ಜೀವನವನ್ನು ಹೆಚ್ಚಾಗಿ ಮುಡಿಪಿಟ್ಟ ಮೊಬೈಲ್ ವಸ್ತುವಿನ ಪ್ರದರ್ಶನ ಮಾಡುತ್ತಾ ಜಾಗೃತಿ ಮೂಡಿಸಿದರು. ಮೊಬೈಲ್ ಫೋನ್ಗಳಿಗೆ ಒಳಗಾಗಿ ಪರಂಪರೆ, ಸಂಸ್ಕೃತಿ, ಸಂಭಾಷಣೆ ಎನ್ನುವುದು ಮರೆತು ಮೊಬೈಲ್ ಫೋನನ್ನು ಗೆಲುವೆನೆನ್ನುವುದರ ಕಿರುನಾಟಕ ಪ್ರದರ್ಶಿಸಿದರು. ಹೀಗೆ ಸಂಸ್ಕೃತಿ, ಮಕ್ಕಳ ಭವಿಷ್ಯಗಳ ಬೆಳವಣಿಗೆ, ವಿದ್ಯಾಭ್ಯಾಸ, ಗಿಡ ಮರಗಳ ಸಂರಕ್ಷಣೆ ಹಾಗೂ ಯೋಧರ ನಾಟಕ ಮುಖಾಂತರ ಒನಕೆ ಓಬವ್ವ, ರಾಣಿ ಹಾಗೂ ಇನ್ನಿತರ ಕಲ್ಚರ್ ನಾಟಕ, ಡ್ಯಾನ್ಸ್ಗಳಿಂದ ವೇದಿಕೆ ಅಲಂಕರಿಸಿದರು. ಕಾರ್ಯಕ್ರಮದಲ್ಲಿ ಅತಿಥಿಯಾಗಿ ಆಗಮಿಸಿದ್ದ ರೆವರೆಂಡ್ ಡಿಸೋಜ ಥಾಮಸ್, ಜಿಲ್ಲಾ ಮೇಲ್ವಿಚಾರಕರು, Saint Paul Methodist Church Bidar, MD Gousuddin ಅಧ್ಯಕ್ಷರು, ಮಹಾನಗರ ಪಾಲಿಕೆ ಬೀದರ್, ಧನ್ರಾಜ್ ಹಂಗರಗಿ ಉಪಲಿಕೆ ಬೀದರ್, ಪಿಜೆ ಜೋಶ್ವ ನಗರಸಭೆ ಸದಸ್ಯರು, ಮಂಗಲ್ಪೇಟ್ ಪ್ರಶಾಂತ್ ದೊಡ್ಡಿ ಸ್ಥಾಯಿ ಸಮಿತಿ ಅಧ್ಯಕ್ಷರು, ಸದಸ್ಯರು, ನಗರ ಪಾಲಿಕೆ ಬೀದರ್, HS Martin, BRC Raju Kadiyal ಸಂಪಾದಕರು, ಓ ದಯಾಸಾಗರ್ ಅಬ್ಬಿಕಾಳೆ ಅಧ್ಯಕ್ಷರು, ವಿದ್ಯಾರ್ಥಿ ಘಟಕ ಮತ್ತು ಮುಖಂಡರು, ಜೆಡಿಎಸ್ ಬೀದರ್ ಹಾಗೂ ಜಿಲ್ಲೆಯ ಅಧ್ಯಕ್ಷರು, ಮುಖ್ಯಸ್ಥರು ಎಂಆರ್ ಫಿಲೋಮೋನ್ ರಾಜ್ ಪ್ರಸಾದ್ ಅವರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಧನ್ಯವಾದಗಳು. ಸಂಯುಕ್ತ ನಾಡು ನ್ಯೂಸ್ ಕನ್ನಡ, ಬೀದರ್.
ಈ ಸಮಯದಲ್ಲಿ ನಾನು ದೇವರಿಗೆ ಸ್ತೋತ್ರ ಸಲ್ಲಿಸ್ತಾ, ಈ ದಿವಸ ನಮ್ಮ ರೋಸ್ ಮೆಮೋರಿಯಲ್ ಸ್ಕೂಲ್ನ ಒಂದು 16ನೇ ವರ್ಷದ ಒಂದು ವಾರ್ಷಿಕೋತ್ಸವದಲ್ಲಿ ಈ ಸೆಲೆಬ್ರೇಷನ್ಗೆ ನಮ್ಮನ್ನು ಆಹ್ವಾನಿಸಿ ಒಂದು ಅತಿಥಿ ಸ್ಥಾನ ನಮ್ಗೆ ಕೊಟ್ಟಿದ್ದಕ್ಕಾಗಿ ನಾನು ದೇವರಿಗೆ ಸ್ತೋತ್ರ ಹೇಳ್ತೇನೆ. ಮತ್ತು ವಿಶೇಷವಾಗಿ ಫಿಲಮನ್ ರಾಜ್ ಪ್ರಸಾದ್ ಸರ್ ಅವರಿಗೂ ಮತ್ತು ಅವರ ಕುಟುಂಬಕ್ಕೂ ಮಾತ್ರವಲ್ಲದೆ ಸಂಸ್ಥೆಯ ಅಧ್ಯಕ್ಷರಾದಂಥ ಅವರಿಗೂ ನಾನು ವಂದನೆಗಳನ್ನು ಸಲ್ಲಿಸ್ತೇನೆ. ಅದ್ಭುತವಾದಂಥ ಒಂದು ಸಂಸ್ಥೆ ಈ ಸ್ಥಳದಲ್ಲಿ ನಿರ್ಮಾಣ ಮಾಡಿ ಮತ್ತು ಅನೇಕರಿಗೆ ಒಳ್ಳೆಯ ವಿದ್ಯಾದಾನ ಮಾಡುವಂಥ ಒಂದು ಸಂಸ್ಥೆಯಾಗಿ ಇದು ಬೆಳೀತಾ ಇದೆ. ದೇವರು ಅವರಿಗೆ ಆಶೀರ್ವಾದ ಮಾಡಲಿ, ಇನ್ನು ಆರೋಗ್ಯ ದಯಪಾಲಿಸಲಿ. ನಾವು ಮತ್ತು ಅಲ್ಲಿರುವಂಥ ಎಲ್ಲ ಸಿಬ್ಬಂದಿ ವರ್ಗದವರು, ಟೀಚಿಂಗ್ ಸ್ಟಾಫ್ ಮತ್ತು ನಾನ್ ಟೀಚಿಂಗ್ ಸ್ಟಾಫ್ ಮತ್ತು ಎಲ್ಲ ಮಕ್ಕಳಿಗೆ ನಾನು ಅಭಿನಂದಿಸ್ತೇನೆ, ಶುಭ ಕೋರ್ತೇನೆ.
ಈ ಮಕ್ಕಳು ಇಲ್ಲಿ ಬೆಳೆಯುತ್ತಾ ಇರುವಂಥ ಮಕ್ಕಳು ಒಳ್ಳೆಯ ಜ್ಞಾನವನ್ನು ಅವ್ರು ಹೊಂದುತ್ತಾ ಇದ್ದಾರೆ. ಒಳ್ಳೆಯ ಸ್ಟಾಫ್ ಇದೆ. ಹೀಗಾಗಿ ದೇವರು ಇವ್ರಿಗೆ ಇನ್ನೂ ಅಧಿಕ ಆಶೀರ್ವಾದದಲ್ಲಿ ಬೆಳೆಸಲಿ, ಆಶೀರ್ವಾದದ ಮೇಲೆ ಆಶೀರ್ವಾದಗಳು ಕೊಡಲಿ ಅಂಥೇಳಿ ನಾವು ದೇವರಲ್ಲಿ ಶುಭಾರೈಸ್ತಾ, ಮತ್ತೊಂದು ಸಾರಿ ಸಂಸ್ಥೆಗೂ ಮತ್ತು ಸಂಸ್ಥೆಯ ಮುಖ್ಯ ಅಧ್ಯಕ್ಷರಿಗೂ ಮತ್ತು ಅವರ ಕುಟುಂಬಕ್ಕೂ ಅವರ ಸೇವೆಗೂ ನಾನು ಅಭಿನಂದನೆಗಳು ಸಲ್ಲಿಸ್ತಾ ಎರಡು ಮಾತುಗಳು ಮುಗಿಸ್ತೇನೆ. Thank you.
ಎಲ್ಲರಿಗೂ ಮುಸ್ಸಂಜೆ ನಮಸ್ಕಾರಗಳು. ಇಂದು ಪ್ರಸಾದ್ ಚಾರಿಟೇಬಲ್ ಟ್ರಸ್ಟ್ ಎಜುಕೇಷನ್ ವತಿಯಿಂದ ಫಿಲಮನ್ ರಾಜ್ ಪ್ರಸಾದ್ ಅವರ ಅಧ್ಯಕ್ಷತೆಯಲ್ಲಿ 16ನೇ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಈ ಶಾಲೆ ಅತ್ಯಂತ ಸುಂದರವಾಗಿ ನಡೀತಾ ಇದೆ. ಮಕ್ಕಳಿಗೆ ಒಳ್ಳೆಯ ಒಂದು ಶಿಕ್ಷಣ ಕೊಡ್ತಾ ಇದ್ದಾರೆ. ನಿಜವಾಗಲೂ ಇವತ್ತು ಈ ಶಾಲೆ ಒಂದು ವಿದ್ಯಾರ್ಥಿ MBBS ಒಂದು ಸೀಟ್ ತಗೊಳ್ತಾ ಇದೆ ಅಂದರೆ ನಮಗೆ ತುಂಬ ಹೆಮ್ಮೆಯ ವಿಚಾರ. ಹಾಗಾಗಿ ಇಲ್ಲಿ ಒಂದು ಒಳ್ಳೆಯ ಶಿಕ್ಷಣ ಸಿಗ್ತಾ ಇದೆ. ಈ ಒಂದು ಸೊಸೈಟಿಯವರಿಗೂ ಮತ್ತು ಎಲ್ಲ ಸಿಬ್ಬಂದಿವರೆಗೂ ನಮ್ಮ ಕ್ಲಸ್ಟರ್ ವತಿಯಿಂದ ಅವರಿಗೆ ತುಂಬ ಹೃದಯ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಹೀಗೆ ಇದೇ ರೀತಿ ಮುಂದುವರಿಲಿ ಅಂತಕ್ಕಂಥ ಒಂದು ಆಶಾಭಾವನೆ ವ್ಯಕ್ತಪಡಿಸ್ತಾ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು. Thank you. Rajkumar Karunasagar, CRP Mangalpet.
Good evening, one and all. Firstly, I want to thank management of Rose Memorial School for recognizing my achievement, and the main reason and my biggest gratitude for Manjunath Jabshetty sir, the CEO of Unique Abacus Bidar, the one who given the opportunity for me to excel in this exam national level. Vedic Maths, the one who taught and motivated me to get part in this. And secondly, I want to thank my parents. I'm very lucky to have these parents, very supportive, and the courage and the confidence what I have, that is given by my parents. Thank you to my parents, and the special thank you to our class teacher Evangeline Madam. When I have doubted myself, but the madam who encouraged me and supported me a lot, and to the chairman of Rose Memorial School, Mr. Philemon Raj sir, and the administrator, Surekha Philemon Raj ma'am. Thank you for both of you for always being supportive to me and supporting for me to participate in national level. Thank you to the school and all the teachers, the staff and the non-teaching staff of Rose Memorial School for supporting me and blessing me. Thank you. Harshika Patil.
ನನ್ನ ಹೆಸರು ಸುರೇಖಾ ಶಾಂತಕುಮಾರ್ ಪಾಟೀಲ್. ನರ್ಸರಿಯಿಂದ 10ನೇ ಕ್ಲಾಸ್ವರೆಗೂ ನಮ್ಮ ಮಗಳು ರೋಸ್ ಮೆಮೋರಿಯಲ್ ಸ್ಕೂಲಲ್ಲೇ ಓದುತ್ತಿದ್ದಾಳೆ.
ಹಾಗೂ ರೋಸ್ ಮೆಮೊರಿ ಸ್ಕೂಲ್ ಬಗ್ಗೆ ಒಂದೆರಡು ಮಾತು ಹೇಳಲು ಇಷ್ಟಪಡ್ತೇನೆ ನಾನು. ರೋಸ್ ಮೆಮೊರಿ ಸ್ಕೂಲ್ ನಮ್ಮ ಮಗಳಿಗೆ ಭಾಳ ಶಿಸ್ತು, ಒಳ್ಳೆಯ ಶಿಕ್ಷಣ ಕೊಟ್ಟಿದೆ. ಹಾಗಾಗಿ ರೋಸ್ ಮೆಮೊರಿ ಸ್ಕೂಲ್ ಚೇರ್ಮನ್ sir ಆದ ಫಿಲಮನ್ ರಾಜ್ ಅವರಿಗೆ ನಾನು ಧನ್ಯವಾದ ಹೇಳ್ತೇನೆ.